So hello what's up guys, ಹೆಂಗಿದ್ದೀರಿ ಎಲ್ಲರೂ? ನೀವು ಮಸ್ತ್ ಅದ್ರಲ್ಲಿ ತಿಳ್ಕೊಂಡಿನಿ. ಇವತ್ತು ನಾವು ಆಟ ಆಡ್ತೀವಿ ಬಕ್ ಶಾಟ್ ರೋಲೆಟ್, ಬಕ್ ಶಾಟ್ ರೋಲೆಟ್ ಅಂತೇಳಿ. ಬುಕ್ ಶಾಟ್ ರೋಲೆಟ್ ಅಂದ್ರೆ ಇದೊಂದು ಇಂಥ ಗೇಮ್ ಐತಿ, ಇಂಥ ಗೇಮ್ ಐತಿ, ಎಂಥ ಗೇಮ್ ಐತಿ ಅಂತೇಳಿ ನನಗೂ ಗೊತ್ತಿಲ್ಲ. ನಾನು ಒಂದೇ ಸತಿ ಆಡತ್ತೀನಿ. ಆದ್ರೆ ನಂಗೆ ಒಂದು ಐಡಿಯಾ ಐತಿ ಅದ್ರ ಬಗ್ಗೆ. ಅಂದ್ರೆ ಅಲ್ತು ಪಾಲ್ತು ಅಪ್ಲಿಕೇಶನ್ಗಳು ಬರ್ತಲ್ಲ, ನೀವು ಇಷ್ಟು ರೊಕ್ಕ ಹಚ್ಚರಿ ಇಷ್ಟು ಗೆಲ್ತೀರಿ, ಮತ್ತು ಯಾವ್ದು ಟೀಮ್ ಗೆಲ್ತೈತಿ ಯಾವ್ದು ಟೀಮ್ ಗೆಲ್ಲೋದಿಲ್ಲ ಹಚ್ಚರಿ ನೀವು ರೊಕ್ಕ ಅಂತೇಳಿ ಇರ್ತೈತಲ್ಲ, ಇದ ಅದ ಥರ. ಆದ್ರೆ ಇದ್ರೊಳಗೆ ನಿಮ್ದು ಜೀವನಾನ ಇಟ್ಟಿರ್ತೈತಿ. ಅಂದ್ರೆ ಜೀವನ ಅಂದ್ರೆ ಮುಂದಿನವ್ರ ಸಾಯ್ತಾನು ಇಲ್ಲ ನೀವ್ರ ಸಾಯ್ತೀರಿ, ಆದ್ರೆ ನಿಮಗೆ ರೊಕ್ಕ ಸಿಗ್ತಾವ. ಹಂಗ ಮುಂದಿನ ಸತ್ತಂದ್ರೆ ನಿಮ್ಗೆ ರೊಕ್ಕ ಸಿಗ್ತೈತಿ. ಅಂದ್ರೆ ಗೇಮ್ ಆಟ ಆಡ್ಕೊಂತ ನಾ ನಿಮ್ಗೆ ಇದು ಗೇಮ್ ಹೆಂಗೈತೆ ಅಂತ ಹೇಳ್ತೀನಿ. ಆದ್ರೆ ಗೇಮ್ ಒಳಗೆ ಅಷ್ಟೇ ಇದೆ, ಅಂದ್ರೆ ರಿಯಲ್ ಲೈಫ್ನಾಗಲ್ಲ ಒಂದು ಗೇಮ್ ಇದೆ. ನೀವು ಗೆದ್ರಿ ಅಂದ್ರೆ ಗೆದ್ರಿ, ಇಲ್ಲ ಸೋತ್ರಿ ಅಂದ್ರೆ ಸೋತ್ರಿ. ಹಂಗ ಬರೀ ಗೇಮ್ನ ಸ್ಟಾರ್ಟ್ ಮಾಡೋಣಂತ. ಸೊ ಗೈಸ್, ಈಗ ಗೇಮ್ ಸ್ಟಾರ್ಟ್ ಆಗೈತಿ. ಮತ್ತು ನಾ ಒಂದು ಕ್ಲಬ್ ಒಳಗೆ ಅದೀನಿ. ಮತ್ತು ಇದು ವಾಶ್ರೂಮ್ ಅನಸ್ತೈತಿ, ಅಂದ್ರೆ ಎಲ್ಲ ನಳದು ಕಾಣತಾವ. ಮತ್ತು ಇಲ್ಲಿ ಒಂದು ಕದ ಐತಿ, ಅದನ್ನ ಕ್ಲಿಕ್ ಮಾಡ್ಬೇಕಾ. ಓಕೆ, ಕದಾನ ಕ್ಲಿಕ್ ಮಾಡಿದ್ಮ್ಯಾಗ ಹೊರಗೆ ಹೋದವ. ಓಕೆ, ಇಲ್ಲೇನ ಕ್ಲಬ್ನ್ಯಾಗ ಏನೋ ಒಂದು ಮಾಡತ್ತಾರ. ಮತ್ತು ಇಲ್ಲಿ ಒಬ್ಬ ಮನುಷ್ಯ ನಿಂತಾನ. ಓಕೆ, ಮತ್ತು ಈ ಕದಾನ ನಾನು ಕ್ಲಿಕ್ ಮಾಡ್ಬೇಕಾ. ಓಕೆ, ಒಳಗೆ ಹೊಂಟೆ ನಾನು. ಓಕೆ, ಪ್ಲೀಸ್ ಸೈನ್ the ಅಂದ್ರೆ ಅದು ಹಾಳಿ ಅವ್ನು ಕೊಟ್ಟಾನಲ್ಲ, ಅದನ್ನ ಸೈನ್ ಮಾಡಿ ಕೊಡ್ಬೇಕಂತ. ಅಂದ್ರೆ ಏನಾದ್ರೂ ನಾ ಜವಾಬ್ದಾರಿ ಅಲ್ಲ ಅಂತೇಳಿ. ಓಕೆ, ಸೈನ್ ಮಾಡೋಣ. ಮತ್ತು ಇದಕ್ಕೆ ಏನಾರ ಒಂದು ಹೆಸರು ಇಡ್ಬೇಕಾ? ಏನು ಹೆಸರು ಇಡೋಣ ಅಂದ್ರೆ, ಓಕೆ, ಇವನ ಹೆಸರು ಇಡೋಣ ನಾವು ಟಾಮಿ. ಟಾಮಿ ಟಾಮಿ ಇಡೋಣ, ಟಾಮ್ ಅಷ್ಟೇ ಇಡೋಣ. Okay, TOM M M M M M M. Okay, Tom ಅಂತ ಇಟ್ಟೇನಿ. ಓಕೆ, ಎಂಟರ್ ಮಾಡಿದ್ನಿ. ಮತ್ತು ಈಗ ನಮ್ದು ಅಗ್ರಿಮೆಂಟ್ ಸಹಿ ಆಗೈತಿ, ಅಂದ್ರೆ ಏನಾದರೂ ಅವ್ನ್ ಜವಾಬ್ದಾರ ಅಲ್ಲ. ಮತ್ತು ಇಲ್ಲಿ ಮೂರು ಲೈಫ್ ಅಂದ್ರೆ ಮೂರು ಲೆವೆಲ್ ಐತಿ, ಅಂದ್ರೆ ಲೆವೆಲ್. ಓಕೆ, ಮತ್ತು ಇಲ್ಲಿ ಒಂದು ಗುಂಡ್ ಐತಿ, ಮತ್ತು ಎರಡು ಖಾಲಿ ಇದ್ದಿದ್ದೈತಿ. ಓಕೆ, ಮತ್ತು next, okay, insert the shell ಅಂದ್ರೆ ಹೆಂಗೆ ಬೇಕಾದಂಗೆ ನಾ ಇನ್ಸರ್ಟ್ ಮಾಡ್ತೇನೆ ಅಂತ ಅಂದಾನ. ಓಕೆ, ಮತ್ತೀಗ ನಂದ ಗೇಮ್ ಐತನ. Shooting yourself with the blank. ಹಾಂ, ಓಕೆ, ನಾವೇನಾದರೂ ಬ್ಲ್ಯಾಂಕ್ ಗುಂಡದಿಂತ್ರ ನಾವು ಶೂಟ್ ಮಾಡ್ಕೊಂಡು ಅಂದ್ರೆ ಅವ್ನು ಮುಂದಿನ ಒಂದು ಚಾನ್ಸ್ ಹೋಕೈತಿ, ನಮ್ದು ಚಾನ್ಸ್ ಬರ್ತೈತೆ ಅಂತ. ಓಕೆ, ಈಗ ನಾನು ಯಾವ್ದು ಶೂಟ್ ಮಾಡಲಿ ಅಂದ್ರೆ ಒಂದ್ರನ್ಯಾಗ ಗುಂಡಿತ್ತ ಮತ್ತೊಂದ್ರನ್ಯಾಗ ಇದ್ರಕ್ಕಿಲ್ಲಲ್ಲ. ಓಕೆ, ಅವಂಗ ಶೂಟ್ ಮಾಡಿ ನೋಡ್ತೇನೆ ನಾನು, ಯಾಕಂದ್ರೆ ರಿಸ್ಕ್ ತಗೋಬೇಡ, ತಗೋದ ಬೇಡ. ಯಾಕಂದ್ರೆ ಈಗ ಏ ಅವಂದು ಟರ್ನ್ ಬರ್ತೈತಿ ನಾವು ಈಗ. ಓಕೆ ಓಕೆ, ಎರಡು ಕಾಲಿದ್ದು ಮೂರನೇದಂತೂ ನನಗೆ ಹೊಡಿತಾನೀಗ. ಶಿಟ್. ಓ, ಅಂದ್ರೆ ಎರಡು ಕಾಲಿದ್ದು ಒಂದ ಅಷ್ಟ ಇದ್ದಿತ್ತ. ಓಕೆ, ನನಗೆ ಇನ್ನೊಂದ್ಸತಿ ಬದುಕಿಸಿದ್ರ ಒಂದ ಲೆವೆಲ್ ಐತಿ, ಅಂದ್ರೆ ಒಂದ ನಂದ ಇದೈತಿ, ಏನಂತಾರ ಅದಕ್ಕೆ, ಚಾನ್ಸ್. ಓಕೆ, ನೆಕ್ಸ್ಟ್ ಮೂರು ಗುಂಡ ತುಂಬಿದೈತಿ, ಮತ್ತೆ ಎರಡು ಖಾಲಿ ಅದಾವ. Okay, the enter the. Okay, ಅಂದ್ರೆ ಅವ್ನು ಮಿಕ್ಸ್ ಮಾಡ್ತಾನ ಅದ ಗುಂಡುಗಳನ್ನ. ಆಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕೀಗ? ಓಕೆ, ಮೂರು ಖಾಲಿ ಅದಾವ, ಎರಡು ಅಂದ್ರೆ. ಓಕೆ, ಅವಂಗ ನಾನು ಹೊಡೆದು ನೋಡ್ತೇನೆ. Okay, done. ಒಂದ್ ಸತ್ತರ ಅವ್ನ್ ಸಾಯಿಸಿದ್ನಿ ನಾನು. ಅವಂದು ಒಂದ ಚಾನ್ಸ್ ಐತಿ ಈಗ, ಅಂದ್ರೆ ಅವಂದು ಲೈಫ್ ಒಂದ ಐತಿ ಉಳ್ದೈತಿ ಈಗ.
ಮತ್ತು ಹಾಂ, ಓಕೆ, ಡನ್. ಅಂದ್ರೆ ಮತ್ತು ನಂದ ಚಾನ್ಸ್ ಬರ್ತೈತಿ ಈಗ. ಅಂದ್ರೆ ಒಂದು ಖಾಲಿ ಐತ್ಲ ಈಗ. ಓಕೆ, ಇದನ್ನ ತೊಗೊಂಡು ನಾನು ಮತ್ತೆ ಹಂಗೆ ಶೂಟ್ ಮಾಡಕ್ಕೆ ನೋಡ್ತೀನಿ, ಏನಾಕೈತಿ ಆಕೈತಿ. ಓ ಶಿಟ್, ಅವ್ನ ಚಾನ್ಸ್ ಆಕೈತಿ ಈಗ. ಮತ್ತು ಅದ್ರೊಳಗೆ ತುಂಬಿದ್ದು ನಾ ಗುಂಡದಾವ ಈಗ. ಅಂದ್ರೆ ನನ್ಗೆ ಶೂಟ್ ಮಾಡ್ತಾನೆ ಈಗ. ಶಿಟ್, ತಪ್ಪಿದ್ನೆ ನಾನು ಒಂದನೇ ಸತಿ ಆಡ್ಬೇಕಾದ್ರೆ. ಅಂದ್ರೆ ಓಕೆ, ಇನ್ನೊಂದು ಸತಿ ಟ್ರೈ ಮಾಡ್ತೀನಿ ನಾನು. You are lucky, it's life you with the chance, get up ಅಂತ. ಓಕೆ, ಈಗ ಇನ್ನೊಂದು ಸತಿ ನಮಗೆ ಚಾನ್ಸ್ ಕೊಟ್ಟಾರ ಅವ್ರ, ಮತ್ತೊಂದು ಸತಿ ಟ್ರೈ ಮಾಡೋಣ ನಾವು. ಓಕೆ ಗೈಸ್, ಈಗ ನಾ ಭಾಳ ಸೀರಿಯಸ್ ಆಗಿ ಆಡ್ತೀನಿ. ಓಕೆ, ನಾವು ಫಸ್ಟ್ ಡೋರ್ನ ತೆಗೆದು ಹೋಗ್ಬಿಡೋಣಂತ. ಓಕೆ, ಜಾಡಿ ಶಿವಾತವ ಡೋರ್ನ. ಮತ್ತು ಇಲ್ಲೇನು ಡಿಸ್ಕೋ ಹತ್ತೈತಿ, ಮತ್ತು ಇವಂಗ ಏನು ಟಚ್ ಮಾಡಕ್ಕೆ ಬರೋಲ್ಲ, ಡೈರೆಕ್ಟ್ ನಾವು ಒಳಗೆ ಹೋಗ್ಬೇಕೀಗ. ಓಕೆ, ಆಗಲೇ ಮಾಡಿದ ತಪ್ಪು ನಾ ಮಾಡೋದು ಬ್ಯಾಡ್ ನಾನು. ಓಕೆ, ಹಾಂ, welcome back. ಮತ್ತೆ ಬಂದೇನು ಕೇಳ್ತಾನವ. ಮತ್ತು ನಮ್ದು ಕಡೆ 3 ಲೆವೆಲ್ಸ್ ಅದಾವ ಈಗ, ಒಂದನೇದು, ಎರಡನೇದು, ಮೂರನೇ ಲೆವೆಲ್. ಓಕೆ, ನನ್ನ ಹೆಸರು ಟಾಮ್ ಐತಿ. ಓಕೆ, ಒಂದು ಬುಲೆಟ್ ಐತಿ, ಎರಡು ಖಾಲಿ ಇದ್ದಿದ್ದು ಬುಲೆಟ್ ಅದಾವ. ಓಕೆ, ಈಗ ಅವ ಶಫಲ್ ಮಾಡ್ತಾನ, ಅಂದ್ರೆ ಹೆಂಗೆ ಬೇಕಾದಂಗೆ ಗುಂಡು ಹಾಕ್ತಾನ. ಆಮೇಲೆ ಈಗ ನಾನು ತಲೆ ಓಡಿಸ್ಬೇಕ. ಎರಡು ಖಾಲಿ ಅದಾವ, ಒಂದು ಅಷ್ಟೈತಿ. ಅಂದ್ರೆ ಒಂದು ನನಗೆ ಹೊಡ್ಕೊಂಡು ನೋಡ್ತೇನೆ ನಾನು. ಅಲ್ಲೂ ಓಕೆ, ಇನ್ನೊಂದ್ಸತಿ ಕೇರ್ಫುಲ್ ಅಂತೇಳಿ ಬರ್ದಾರ. ಇನ್ನೊಂದ್ಸತಿ ನಾನು ಟ್ರೈ ಮಾಡ್ತೀನಿ. ಏ, ಅವಂದು ಬರ್ತೈತೆ ಚಾನ್ಸ್. ಓಕೆ ಓಕೆ, ಎರಡು ಗೋಲಿ ಖಾಲಿನ ಇರ್ಬೇಕ, ಎರಡು ಗುಂಡು ಖಾಲಿನ ಇರ್ಬೇಕವ. ಅಂದ್ರೆ ಒಂದ್ರನ್ಯಾಗ ಅಷ್ಟ ಗುಂಡಿತ್ತ, ಮತ್ತೆ ಎರಡು ಅಂತೂ ಖಾಲಿನ ಇದ್ದು. ಓಕೆ, ಮತ್ತೆ ನೆಕ್ಸ್ಟ್ 3 ತುಂಬಿದ್ದು ಅದಾವ, ಎರಡು ಖಾಲಿ ಅದಾವ. ಓಕೆ ಓಕೆ, ಈಗ ನಂದು ಚಾನ್ಸ್ ಐತಿ. ಮತ್ತು ನಾ ಡೀಲರ್ಗೆ ಶೂಟ್ ಮಾಡಿ ನೋಡ್ತೇನೆ, ಮತ್ತೊಂದು ಸತಿ ಚಾನ್ಸ್ ತಗೋ. ಯಪ್ಪ, ಮತ್ತೆ ಒಂದು ಚಾನ್ಸ್ ಬರ್ತೈತಿ. ಓಕೆ, ಅವಂದ ಚಾನ್ಸ್ ಐತಿ. ಓಕೆ, ಅವಾಗೆ ಸತ್ತ, ಅವಾಗೆ ಅಂದ್ರೆ ಅವಂದು ಒಂದು ಲೈಫ್ ಖಾಲಿ ಆಗೈತಿ. ಅಂದ್ರೆ ಇನ್ನೊಂದು ಬುಲೆಟ್ ಇರ್ಬೇಕಾದ್ರಾಗ ಈಗ. ಓಕೆ, ಇದು ನಾ ಡೀಲರ್ಗೆ ಶೂಟ್ ಮಾಡಕ್ಕೆ ನೋಡ್ತೀನಿ. ಶಿಟ್, ಅಂದ್ರೆ ನಂಗೆ ಶೂಟ್ ಮಾಡ್ತಾನೆ ಈಗ ಅವ. ಏ, ತಾನ ಶೂಟ್ ಮಾಡ್ಕೊಂಡವ. ಓಕೆ, ಇರಲಿ, ನನಗೇನಾಗೋದೈತಿ ತಾನ ಶೂಟ್ ಮಾಡ್ಕೊಂಡ್ರೆ. ಓಕೆ, ನಾನ ಹಂಗಾರೆ ನಾನ ವಿನ್ನರ್ ಹಾಕೀನಿ ಇದಕ್ಕೆ. ಓಕೆ, ಟಾಮ್ ವಿನ್ಸ್. ಓಕೆ, ಇರಲಿ. ಆಮೇಲೆ ನಮ್ದು ಲೆವೆಲ್ ಐತಿ ಈಗ ಎರಡನೇದ. ಓಕೆ, ಎರಡನೇ, let's make this little more difficult. Easy ಇದ್ದಿದ್ದೆ ಆಡಕ್ಕೆ ಬರಲಿಲ್ಲ, ಹಂಗೆ ಡಿಫಿಕಲ್ಟ್ ಮಾಡತ್ತ ನೀವು.
ಓಕೆ, ಇದ್ರೊಳಗೆ ಐಟಮ್ ಅದಾವಂತ, ಅದನ್ನು ತೆಗೆದಿಡ್ಬೇಕಂತ ಅವನು. ಓಕೆ, ಇದೇನು ಸಿಗರೇಟ್ ಪ್ಯಾಕ್ ಅದ, ಮತ್ತೊಂದು ಸಿಗರೇಟ್ ಪ್ಯಾಕ, ಎರಡು ಸಿಗರೇಟ್ ಪ್ಯಾಕ್ ಅದಾವ, ಎದಕ್ಕಂತೇಳಿ ಗೊತ್ತಿಲ್ಲ ಅವಾಗ. ಓಕೆ, 4 ಲೈಫ್ ಅದಾವ, ಒಂದು ಬುಲೆಟ್ ಐತಿ, ಒಂದು ಬುಲೆಟ್ ಇಲ್ಲ. ಓಕೆ ಓಕೆ, ಮತ್ತೆ ಶಫಲ್ ಮಾಡಿದವ. ಒಂದು ಬುಲೆಟ್ ಐತಿ, ಒಂದು ಬುಲೆಟ್ ಇಲ್ಲ. ಓಕೆ, ನಾನು ನನಗೆ ಶೂಟ್ ಮಾಡ್ಕೊಂಡು ನೋಡ್ತೇನೆ ಏನಾಕೈತಿ. ಏನು ಲಕ್ ಅಂತ. ನನಗೆ ಶೂಟ್ ಮಾಡ್ಕೊಂಡ್ರೆ ನಾನು ಸಾಯ್ತೀನಿ, ಅವ್ನಿಗೆ ಶೂಟ್ ಮಾಡಿದ್ರೂ ನಾನು ಸಾಯ್ತೀನಿ. ಅವ ಯಾಕೆ ಸಾಯ್ತಾನೆ ಈಗ? ಒಂದು ಬುಲೆಟ್ ಗಾಲಿನ ಐತಿ. ಓಕೆ, ನಾನು ಲೈಫ್ನ ಹೆಚ್ಚಿಗೆ ಮಾಡ್ಕೋತೀನಿ ಫಸ್ಟ್ ಈಗ. ಓಕೆ, ಇದೇನ ಕೈಗೆ ಹಾಕೋದು ಬೇಡೆ ಐತದ. ಓಕೆ, ಮತ್ತೇನೈತೇನ? ಓಕೆ, ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಐತಿ. ಓಕೆ, 2 ಬುಲೆಟ್ ಖಾಲಿ ಅದಾವ, 2 ಬುಲೆಟ್ ತುಂಬಿದೈತಿ. ಹಾಂ, ನೆಕ್ಸ್ಟ್ ನಾ ಫಸ್ಟ್ ಏನು ಮಾಡ್ತೇನೆ ಅಂದ್ರೆ ನಂದು ಹೆಲ್ತ್ನ ಹೆಚ್ಚಿಗೆ ಮಾಡ್ಕೋತೇನೆ. ಏನು ಹೆಲ್ತ್ ಹೋಗಿದ್ದೈತಲ್ಲ, ಆದ್ರೆ ಸಿಗರೇಟ್ ಹಚ್ಚಿದ್ರೆ ಹೆಲ್ತ್ ಕಡಿಮೆ ಆಕೈತಿ, ಹೆಲ್ತ್ ಜಾಸ್ತಿ ಆಗೋದಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅನಿಸ್ತೈತಿ. ಆಮೇಲೆ ಮ್ಯಾಗ್ನಿಫೈನ್ಲೇ ನಾನು ಫಸ್ಟ್ ನೋಡ್ತೇನೆ ಅದ್ರೊಳಗೆ ಏನೈತಿ ಅಂತೇಳಿ. ಓಕೆ, ಬುಲೆಟ್ ಐತಿ. ಒಂದೇ ಸತಿ ನಾನು ಸಾಯ್ಸಾಕೆ ನೋಡ್ತೇನೆ ಅವಂಗ. ಆಮೇಲೆ ಈ ಬೇಡಿನ ಫಸ್ಟ್ ನಾ ಅವಂಗೆ ಹಾಕ್ತೇನೆ, ಅಂದ್ರೆ ಅವಂದು ಚಾನ್ಸು ನನಗೆ ಬರ್ತೈತಿ ಅದು ಬೇಡಿ ಹಾಕಿದ್ನಂದ್ರೆ. ಮತ್ತು ಇದನ್ನ ತೊಗೊಂಡು ನಾನು ಡೀಲರ್ಗೆ ಶೂಟ್ ಮಾಡ್ತೀನಿ ಈಗ. ಓಕೆ, ಅಂದ್ರೆ ಅವಂದು ಒಂದು ಹೆಲ್ತ್ ಕಮ್ಮಿ ಆಕೈತಿ ಈಗ ಹೆಂಗಾದ್ರು. ಓಕೆ, ಆಮೇಲೆ ಮತ್ತೆ ನಂದೇ ಚಾನ್ಸ್ ಬರ್ತೈತಿ. ಹಾಂ, ನಂದೇ ಚಾನ್ಸ್ ಬರ್ತೈತಿ. ಓಕೆ, ಆಮೇಲೆ ನೆಕ್ಸ್ಟ್ ಬುಲೆಟ್ನ ನಾನು ನನಗೆ ಶೂಟ್ ಮಾಡ್ಕೋತೇನಿ. ಬುಲೆಟ್ ಇಲ್ಲ ಅಂದ್ರೆ ಖಾಲಿ ಇದ್ರೆ ಓಕೆ, ಖಾಲಿ ಐತಿ, ಖಾಲಿ ಐತಿ. ಆಮೇಲೆ ನೆಕ್ಸ್ಟ್, ಏ ತಡಿ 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 ತಡಿ. ಓಕೆ, ನಂದೇ ಐತ್ಲಾ? ಹಾಂ ಹಾಂ, ನಂದೈತೆ ನಂದೈತಿ. ನಾ ಅವ್ನ ಚಾನ್ಸ್ ಬಂತೇನೋ ಮಾಡಿದ್ನಿ. ಓಕೆ, ಹಾಂ, ಮತ್ತೊಂದು ಅವ್ನ ಹೆಲ್ತ್ ಕಮ್ಮಿ ಆತ. ಓಕೆ, ನೆಕ್ಸ್ಟ್ ಅವಂದು ಚಾನ್ಸ್ ಬಂತೇನೋ ಈಗ. ಹೌದಾ, ಅವ್ನ ಚಾನ್ಸ್ ಬಂದೈತಿ, ಏನಕ್ಕೈತಿ ಗೊತ್ತಿಲ್ಲ. ಹಾಂ, ಓಕೆ, ಅಂದ್ರೆ ಮುಂದಿನ ಬುಲೆಟ್ ತುಂಬಿದಿರ್ಬೋದು, ನನಗೆ ಶೂಟ್ ಮಾಡ್ತಾನವ. ಓಕೆ, ನೆಕ್ಸ್ಟ್ ಐಟಮ್ಗಳು ಬಂದು ಈಗ ಸಿಗರೇಟದ್ದು ಬರಲಿಲ್ಲ ನಡಿತೈತಿ. ಅದ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ಗಳು ಚಲೋ ಅದಾವ. ಮತ್ತು 3 ತುಂಬಿದೈತಿ, 2 ಖಾಲಿ ಅದಾವ ಬುಲೆಟ್ಸ. ಓಕೆ, ನಂದ ಚಾನ್ಸ್ ಐತೇನ? ಓಕೆ, ಮ್ಯಾಗ್ನಿಫೈನ್ಲೇ ಫಸ್ಟ್ ಏನೈತೆ ಅದ್ರೊಳಗೆ ಅಂತ ನೋಡ್ತೇನೆ ನಾನು. ಓಕೆ, ತುಂಬಿದೈತಿ ಬುಲೆಟ. ಈಗ ಅವ್ನಿಗೆ ಶೂಟ್ ಮಾಡಕ್ಕೆ ಭಾಳ ಮಸ್ತ್ ಅನಿಸ್ತೈತಿ. ಓಕೆ, ಶೂಟ್. ಓಕೆ, ಶೂಟ್ ಸತ್ತ ಬಿಟ್ಟು ನಾನು. ಎಷ್ಟೈತೆ ಅಂತ ಕಡೆ ಲೈಫ್, ಒಂದ ಲೈಫ್ ಐತಿ. ಮತ್ತು ಅವ್ನ ಕಡೆ ಸಿಗರೇಟ್ ಅದು ಇಲ್ಲಲ್ಲ, ಅಲ್ಲಿ ಸಿಗರೇಟ್ ಅದು ಇಲ್ಲ ಅಂದ್ರೆ ಲೈಫ್ ಹೆಚ್ಚಿಗೆ ಮಾಡ್ಕೋಕ. ಇದೇನು ತಿನ್ನತ್ತಾನ? ಓಕೆ, ಅವ ಏನೋ ಒಂದು ಕುಡುದ. ಆಮೇಲೆ ಮ್ಯಾಗ್ನಿಫೈನ್ಲೆ ಏನೈತೆ ಅಂತೇಳಿ ನೋಡ್ತಾನವ. Okay, very interesting. ಮತ್ತು ಇದೇನು ಮತ್ತೊಂದು? ಓಕೆ, ಅದ್ರೊಳಗೆ ಖಾಲಿ ಇದ್ದಿದ್ದು ಇದು ಬುಲೆಟ್ ತೆಗ್ದವ.
ಏ ತುಂಬಿದ್ದು ತೆಗ್ದಾನಂದ್ರೆ ಖಾಲಿ ಇದ್ದಿದ್ದ ಇರ್ಬೇಕು ನೆಕ್ಸ್ಟ್. ಓಕೆ, ಖಾಲಿ ಇದ್ದಿದ್ದೈತಿ ಕರೆಕ್ಟಾ? ಹಾಂ, ಖಾಲಿ ಇದ್ದಿದ್ದೈತಿ ಅಂದ್ರೆ ಗೇಮ್ ಮುಗೀತು ಅನ್ನಿಸ್ತೈತಿ ಇದು. ಆಮೇಲೆ ನೆಕ್ಸ್ಟ್ ರೌಂಡ್ ಈಗ. ಓಕೆ, ಇದ್ರೊಳಗೆ ಮ್ಯಾಗ್ನಿಫೈನ್ ಐತಿ, ಮತ್ತೊಂದು ಮ್ಯಾಗ್ನಿಫೈನ್ ಐತಿ, ಎರಡು ಮ್ಯಾಗ್ನಿಫೈನ್ ಕೊಟ್ಟಾರ ನಮ್ಗೆ ಅವ್ರ. ಮತ್ತು ಬುಲೆಟ್ ಮೂರು ಅದಾವ, ಮೂರು ಖಾಲಿ ಅದಾವ. ಮತ್ತು ಅವನ ಕಡೆ ಒಂದೇ ಲೈಫ್ ಐತಿ, ನನ್ನ ಕಡೆ ಭಾಳ ಲೈಫ್ ಐತಿ. ಓಕೆ, ಹಾಂ, ಈಗ ನೆಕ್ಸ್ಟ್ ಏನು ಮಾಡಲಿ ಅಂದ್ರೆ ನಾನು ಮ್ಯಾಗ್ನಿಫೈನ್ಲೇ ನೋಡ್ತೀನಿ ಅದ್ರೊಳಗೆ ಏನೈತೆ ಅಂತೇಳಿ. ಓಕೆ, ಬುಲೆಟ್ ಐತೆ ಅದ್ರೊಳಗೆ, ಅಂದ್ರೆ ಗೇಮ್ ಎಂಡ್ ಆಕೈತಿ ಇಲ್ಲೇ ಈಗ. ಓಕೆ, ಇದು ಕ್ಲಿಯರ್ ಆತ ನಮ್ದು ಎರಡನೇ ಲೆವೆಲ್. ಓಕೆ, ಅವಂತರೂ ಸತ್ತ ಈಗ. ಓಕೆ ಓಕೆ, ಡೀಲರ್ ಅಂತ ಡೆತ್ ಆಗೈತಿ ಈಗ. ಮತ್ತು ಇದು ನಾನೇ ಗೆದ್ದೇನಿ, ಟಾಮ್ ವಿನ್ಸ್. ಮತ್ತೀಗ ಐತಿ ಡೇಂಜರ್, ಮೂರನೇದು ಸ್ಟೆಪ್ ಐತಿ ನಮ್ದು, ಮೂರನೇ ಲೆವೆಲ್ ಐತಿ. Level long last we arrive, no more different, no more blood, now me and you we are. ಏ, ಇದೇನಾಗತ್ತೈತಿ? ಇದೇನು ಹೊಸ ಮಷೀನ್ ಬಂತಲ್ಲ ಇಲ್ಲಿ. ಓಕೆ, ಇನ್ನು ಕನೆಕ್ಟಿಂಗ್ ಅಂತ. ಆ ಮಷೀನ್ ಅದಕ್ಕೆ ಕನೆಕ್ಟ್ ಆತ. ಓಕೆ, ನಮ್ದೆಲ್ಲ ಇದು ಹೊಸವು ಬರ್ತಾವ ಅನ್ನಿಸ್ತೈತೆ ಐಟಮ್ಗಳು. ಫಾರ್ ಐಟಮ್. ಓಕೆ, ಮಸ್ತ್ ಮಸ್ತ್ ಐಟಮ್ ಇದೇನು ಫಾಲ್ತು ಅಂತ ಅಂದ್ರೆ ಬುಲೆಟ್ ಏನೈತೆ ಅಂತೇಳಿ ಗೊತ್ತು. ಇದನ್ನು ಹೊಸ ಐಟಮ್ ಐತಿ ಚಾಕು. ಮತ್ತು ನೆಕ್ಸ್ಟ್ ಐತಿ ಬೇಡೆ ಐತಿ. ಓಕೆ, ಇದು ಮಸ್ತ್ ಅನಿಸ್ತೈತಿ ಈಗ ಗೇಮ್. ಓಕೆ, ಲೈಫ್ಗಳು ಹೆಚ್ಚಿಗೆ ಇದಾವ. 1 2 3 4 5 ಲೈಫ್ ಅದಾವ. 5 ಅದಾವಲ್ಲ, 1 2. ಓಕೆ, 5 6 ಅದಾವ ಲೈಫ್. ಓಕೆ ಓಕೆ, ನಾ ಈಗ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ನನ್ನ ಕಡೆಗೆ ಮ್ಯಾಗ್ನಿಫೈನ್ ಅಂತೂ ಇಲ್ಲ. ಫಸ್ಟ್ ಅವಂಗ ಬೇಳೆ ಹಾಕ್ತೀನಿ. ಬೇಳೆ ಹಾಕ್ಲಿಲ್ಲ ನಾ ಈಗ. ಓಕೆ, ಇದನ್ನು ಕುಡಿದು ನೋಡ್ತೇನೆ ನಾನು. ಅಂದ್ರೆ ಅದ್ರೊಳಗೆ ಯಾವ್ದು ಬುಲೆಟ್ ಐತೆ ಅಂತೇಳಿ ರಿಸ್ಕ್ ತಗೋದು ಬೇಡ. ಅಂದ್ರೆ ತುಂಬಿದ್ದಾಯ್ತು. ಓಕೆ, ಖಾಲಿ ಇತ್ತು ಅದ್ರೊಳಗೆ. ಅಂದ್ರೆ ಈಗ ನೆಕ್ಸ್ಟ್ ತುಂಬಿದ್ದ ಇರ್ತೈತಿ. ಅಂದ್ರೆ ಅವ್ನ್ ಫಸ್ಟ್ ಬೇಡೆ ಹಾಕ್ತೇನೆ ನಾನು. ಓಕೆ, ಮತ್ತು ನಿಮಗೆ ಇನ್ನೊಂದು ಹೇಳ್ತೀನಿ, ಇದು ಬ್ಲೇಡ್ ಐತ್ಲ, ಇದರಲ್ಲೇ ನಾವು ಅದೇನ ಮುಂದಿಂದ ಇದ್ರದ್ದು ಕಟ್ ಮಾಡಿದ್ವು ಅಂದ್ರೆ ಇದ್ರದ್ದು ಭಾಳ ಶಕ್ತಿ ಹೆಚ್ಚಿಗೆ ಆಕೈತಿ. ಅಂದ್ರೆ ಡಬಲ್ ಶಕ್ತಿ ಆಕೈತಿ ಇದ್ರದ್ದು ಇದ್ದಿದ್ದಕ್ಕಿಂತ. ಮತ್ತು ಇದನ್ನ ತೊಗೊಂಡು ನಾವು ಡೀಲರ್ಗೆ ಶೂಟ್ ಮಾಡೋನು, ಅದ್ರಾಗ ಬುಲೆಟ್ ಇದ್ರೆ ಭಾಳ ಮಸ್ತ್ ಆಕೈತಿ. ಏ, ಒಂದು ಖಾಲಿತ್ತು, ಒಂದು ಆಗಲೇ ತೋರಿಸಿತ್ಲ ಅದು ಒಂದು ಖಾಲಿ ಇದ್ದಿದ್ದ. ಶಿಟ್, ನಂದು ಬೇಡಿ. ಆದ್ರೆ ನನ್ನ ಕಡೆ ಒಂದು ಚಾನ್ಸ್ ಐತಿ ಈಗ, ಚಾನ್ಸ್ ಐತಿ. ಓಕೆ, ಚಾನ್ಸ್ ಐತಿ. ಇದ್ರೊಳಗರ ಬುಲೆಟ್ ಇದಾಕ ಬೇಕಾ. ಓಕೆ, ಡೀಲರ್ಗೆ ಶೂಟ್ ಮಾಡ್ತೇನೆ ನಾನು. ಓಕೆ, ಲಕ್ ಚಲೋ ಇತ್ತ, ಎರಡು ಖಾಲಿದ್ದು ಒಂದರ ಬುಲೆಟ್ ಇತ್ತ ತುಂಬಿತ್ತ. ಅದ್ರ ನಾ ಅದ ಬ್ಲೇಡ್ಲೇನು ಕೊಯ್ದ್ನಿಲ್ಲ ಅಗಳಾಗ, ಅದು ಬ್ಲೇಡ್ ವೇಸ್ಟ್ ಆತ್ ನಂದು. ಓಕೆ, ನೆಕ್ಸ್ಟ್ ಐಟಮ್ ಬಂದಾವ ನಮ್ಮ. ಓಕೆ, ಒಂದು ಅದೇನೋ ಕುಡಿಯೋದೈತಿ, ಮತ್ತು ಮ್ಯಾಗ್ನಿಫೈನ್ ಗ್ಲಾಸ್ ಐತಿ, ಮತ್ತು ಓಕೆ ಬೇಡೆ ಐತಿ. ಆ ಬ್ಲೇಡ್ ಬಂದ್ರೆ ಚಲೋ ಆಕೈತಿ. ಓಕೆ, ಇದೇನು ಫಾಲ್ತು ಬಂದೈತಿ, ನಡೀತೈತಿ. ಓಕೆ, 2 3 4 ಬುಲೆಟ್ ಅದಾವ, 4 ಖಾಲಿ ಅದಾವ. ಓಕೆ, 4 ಬುಲೆಟ್ ಅದಾವ, 4 ಖಾಲಿ ಅದಾವ. ಓಕೆ, ನಾ ಫಸ್ಟ್ ಮ್ಯಾಗ್ನಿಫೈನ್ಲಿ ನೋಡ್ತೇನೆ ಏನೈತೆ ಅಂತೇಳಿ.
ಓಕೆ, ಬುಲೆಟ್ ಐತಿ, ಬುಲೆಟ್ ಐತಿ, ಬುಲೆಟ್ ಐತಿ. ಆಮೇಲೆ ನೆಕ್ಸ್ಟ್ ಅವಂಗ ಬೇಡಿನ ಹಾಕ್ತೀನಿ ನಾನು, ಅಂದ್ರೆ ಅವ್ನ ಚಾನ್ಸು ನನಗೆ ಬರ್ತೈತಿ. ಆಮೇಲೆ ಇದನ್ನ ಶೂಟ್ ಮಾಡ್ತೇನೆ ನಾ ಈಗ. ನನ್ನ ಕಡೆ ಅಂತೂ ಬುಲೆಟ್ ಐತಿ. ಓಕೆ, ಮಸ್ತ್. ಒಂದು ಹೆಲ್ತ್ ಎಷ್ಟು ಕಡಿಮೆ ಆಯ್ತು? ಒಂದು ಕಡಿಮೆ ಆಗೈತಿ. ಓಕೆ, ಈಗ ನಾ ಒಂದು ಬುಲೆಟ್ನ ಶೂಟ್ ಮಾಡೀನಿ. ಮತ್ತು ನೆಕ್ಸ್ಟ್ ಬುಲೆಟ್ ಯಾವ್ದೈತೆ ಅಂತೇಳಿ ಗೊತ್ತಿಲ್ಲ ನನಗೆ. ಅದ್ರ ಸಂಬಂಧ ಇದನ್ನು ಕುಡಿದು ನೋಡೋಣ ನಾವು, ನೆಕ್ಸ್ಟ್ ಬುಲೆಟ್ ಯಾವ್ದು ಇತ್ತಂತೇಳಿ. ಆಮೇಲೆ ಅದ್ರ ಮೇಲೆ ನಾವು ಡಿಸಿಷನ್ ತಗೋಕ್ ಬರ್ತೈತಿ ಏನಂತೇಳಿ. ಓಕೆ, ಒಂದು ಬುಲೆಟ್ ತುಂಬಿದಿತ್ತ ಅಂದ್ರೆ ಒಂದು ಬುಲೆಟ್ ಖಾಲಿ ಇರ್ಬೇಕಾ. ಇದನ್ನ ನನ್ನ ಮ್ಯಾಗ ನಾ ಶೂಟ್ ಮಾಡ್ಕೋತೀನಿ. ಖಾಲಿ ಇರ್ಬೋದು, ಅದು ಇರ್ಬೋದು. ಓಕೆ, ಖಾಲಿ ಐತಿ, ಖಾಲಿ ಐತಿ. ನಾನು ನನಗೆ ಶೂಟ್ ಹಾಕಿದ್ದೇನೋ ಮಾಡಿದ್ನಿ, ಅಂದ್ರೆ ಲಕ್ ಅಷ್ಟು ಸರಿ ಇಲ್ಲಲ್ಲ. ಓಕೆ, ಬೇಡಿ ಅಂತೂ ಹಾಕಿದ್ದೈತಿ ನಾನು. ಓಕೆ, ರಿಸ್ಕ್ ತೊಗೊಂಡು ನಾನು ಅವ್ಗೆ ಶೂಟ್ ಮಾಡ್ತೇನೆ. ಅಂದ್ರೆ ಒಂದು ಬುಲೆಟ್. ಓಕೆ ಓಕೆ, ಡನ್. ಮಸ್ತ್ ಮಸ್ತ್ ಮಸ್ತ್. ಓಕೆ, ಅವ್ನ ಹೆಲ್ತ್ ಕಮ್ಮಿ ಆಗೈತಿ. ಓಕೆ, ಅವಂದ ಇದು ಬಂದೈತಿ ಮತ್ತು ಅವ್ನ ಹೆಲ್ತ್ನ ಹೆಚ್ಚಿಗೆ ಮಾಡ್ಕೋತಾನ. ಏ ಓ ಹೋ ಹೋ, ಭಾಳ ಹೆಲ್ತ್ ಹೆಚ್ಚಿಗೆ ಮಾಡ್ಕೊಂಡವ. ಓಕೆ, ಎಲ್ಲ ಭಾಳ ತಯಾರು ಮಾಡತ್ತಾನ. ಓಕೆ, ಮ್ಯಾಗ್ನಿಫೈನ್ಯಾಗ ಖಾಲಿ ಇದ್ರೆ ಭಾಳ ಮಸ್ತ್ ಆಕೈತಿ. ಓಕೆ, ವೆರಿ ಇಂಟ್ರೆಸ್ಟಿಂಗ್ ಅಂತ. ಅಂದ್ರೆ ನಾ ಇಷ್ಟೊಂಬತ್ತ ಅವ್ನು ಶೂಟ್ ಮಾಡಿದ್ದೆಲ್ಲ ಹೆಲ್ತ್ ಹೆಚ್ಚಿಗೆ ಮಾಡೋ ರಿಕವರ್ ಮಾಡ್ಕೊಂಡ್ಬಿಟ್ಟವ. ಓಕೆ ಓಕೆ ಓಕೆ, ನೆಕ್ಸ್ಟ್ ನ್ಯಾಗ ಬುಲೆಟ್ ಇಲ್ಲಿನಾರ ಇದು ಇರ್ಬೇಕು, ಬುಲೆಟ್ ಇರ್ಬೇಕು. ಶಿಟ್. ಓಕೆ, ಐಟಮ್ಸ್ ಎಲ್ಲ ಚೇಂಜ್ ಆಗ್ಯಾವ. ನಂದ ಚಾನ್ಸ್ ಬಂದ್ರೆ ಭಾಳ ಮಸ್ತ್ ಅನ್ನಿಸ್ತೈತಿ. ನೋಡೋನು ಏನಾಕೈತಿ ಅಂತೇಳಿ. ಓಕೆ, ನೆಕ್ಸ್ಟ್ ಏನು ಐಟಮ್ ಐತಿ ಅಂದ್ರೆ ಓಕೆ, ಬ್ಲೇಡ್ ಐತಿ, ಭಾಳ ಮಸ್ತ್ ಆಕೈತಿ ಬ್ಲೇಡ್ ಸಿಕ್ಕ್ರ. ಮತ್ತು ನಂದ ಚಾನ್ಸ್ ಇದ್ರೆ ಚಲೋ ಆಕೈತಿ. 3 ಬುಲೆಟ್ ಅದಾವ, 2 ಖಾಲಿ ಅದಾವ. ಓಕೆ, ಅವ್ನ ಚಾನ್ಸ್ ಐತಿ, ನನ್ನ ಚಾನ್ಸ್ ಐತಿ. ಓಕೆ, ನಂದ ಚಾನ್ಸ್ ಇರ್ಬೇಕು, ಯಾಕಂದ್ರೆ ನಾ ಆಟ ಆಡಕ್ಕನಿಲ್ಲ ಇಲ್ಲಿ. ನಾ ಏನು ಮಾಡ್ತೀನಿ ಅಂದ್ರೆ ಏನು ಮಾಡಲಿ ನಾ, ಅವಂಗ ಬೇಡಿ ಹಾಕ್ಲೇನು ಫಸ್ಟ್? ಏನು ಬುಲೆಟ್ ಯಾವ್ದು ಅದಾವ ಅಂತೇಳಿ ನೋಡ್ತೀನಿ ಫಸ್ಟ್. ಓಕೆ, ಬುಲೆಟ್. ಓಕೆ, ಖಾಲಿ ಇದ್ದಿದ್ದು ಬಿದ್ದೈತಿ. ಈ ಸತಿ ಚಾನ್ಸ್ ತಗೋತೇನೆ ನಾನು, ಅವಂಗ ಬೇಡೆ ಹಾಕ್ತೀನಿ. ಓಕೆ, ಅಂದ್ರೆ ನಂದ ಚಾನ್ಸ್ ಬರ್ತೈತಿ. ಮತ್ತು ಇದು ಬ್ಲೇಡ್ಲಿ ಕಟ್ ಮಾಡಲಿಲ್ಲ. ಓಕೆ, ಲಕ್ಕಲ್ಲೇ ನಂದು ಬುಲೆಟ್ ಅದ್ರೊಳಗೆ ಇರ್ಬೇಕು. ನಾ ಶೂಟ್ ಮಾಡತ್ತೇನೆ ಅವಂಗ. ಓಕೆ, ಈ ಗನ್ನ ತೊಗೊಂಡು ನಾನು ಡೀಲರ್ಗೆ ಶೂಟ್ ಮಾಡ್ತೀನಿ. ಓಕೆ ಓಕೆ, ಮಸ್ತ್. ಓಕೆ, ಅಂದ್ರೆ ಎರಡು ಎಕ್ದಮ್ ಎರಡು ಹೆಲ್ತ್ ಕಮ್ಮಿ ಆತಂದ, ಮತ್ತು 3 ಹೆಲ್ತ್ ಅದಾವ. ಓಕೆ, ಮತ್ತು ಆತ ಮುಂದಿಂದ ಬಂದೈತಿ. ಮತ್ತೀಗ ನಂದ ಚಾನ್ಸ್ ಇರ್ಬೇಕಲ್ಲ, ಅವಂಗ ಬ್ಲೇಡ್ ಇದನ್ನ ಹಾಕ್ಯಾನ ನಾನು. ಆದ್ರೆ ಈಗ ಸ್ವಲ್ಪ ರಿಸ್ಕಿ ಐತಿ, ಯಾಕಂದ್ರೆ ಅದ್ರೊಳಗೆ ಬುಲೆಟ್ ಇರ್ಬೋದು ಇಲ್ಲ ಇರ್ಬೋದು. ಮತ್ತು ನನ್ನ ಕಡೆ ಯಾವುದೂ ವಸ್ತುಗಳು ಇಲ್ಲ, ಏನು ಮಾಡ್ಲಿ ಗೊತ್ತಾವತ್ತು ನನಗೆ. ಆದ್ರೆ ಒಂದು ಶೂಟ್ ಮಾಡಿ ನಾನು ರಿಸ್ಕ್ ತೊಗೊಂಡೆ ನನ್ನ ಮ್ಯಾಗ ನಾನು ಈಗ ಶೂಟ್ ಮಾಡ್ಕೋತೀನಿ. ಓಕೆ ಓಕೆ ಓಕೆ, ಶೂಟ್ ಮಾಡೀನಿ, ಬುಲೆಟ್ ಇಲ್ಲ ಅದ್ರಾಗ.
ನೆಕ್ಸ್ಟ್ ಏನು ಮಾಡಲಿ? ಅವ್ನು ಶೂಟ್ ಮಾಡ್ತೇನೆ ನಾನೀಗ. ಅಂದ್ರೆ ಐಟಮ್ಗಳಿಲ್ಲ ನನ್ನ ಕಡೆ ಈಗ. ಅವ ಓಕೆ ಓಕೆ, ಮಸ್ತ್. ಅಂದ್ರೆ ಒಂದೇ ಹೆಲ್ತ್ ಕಮ್ಮಿ ಆಗೈತಿ, ಇರಲಿ, ನಡಿತೈತಿ. ಓಕೆ, ಈಗ ಅವಂದು ಚಾನ್ಸ್ ಬಂತೇನು ಮತ್ತೆ. ಓಕೆ, ಅವ ಭಾಳ ಡೇಂಜರ್ ಅದಾನ. ಎರಡು ಬ್ಲೇಡ್ ಅದಾವ ಮತ್ತು ಎರಡು ಇವು ಅದಾವ, ಏನು magnifying glass. Are you sure ಅಂತ. ಓಕೆ, ಅವಂದು ಹೆಲ್ತ್ ಕಡಿಮೆ ಮಾಡಿದ್ರು ಅವ್ರು. ಓಕೆ, ಅವಂದು ಹೆಲ್ತ್ ಕಡಿಮೆ ಮಾಡಿದ್ರು ಅವ್ರು, ಅಂದ್ರೆ ಎರಡ ಹೆಲ್ತ್ ಉಳ್ದಿಲ್ಲ ಅವು. ಓಕೆ, ಏನೋ ದೊಡ್ಡ ಮಸ್ತ ಮಾಸ್ಟರ್ ಪ್ಲ್ಯಾನ್ ಮಾಡತ್ತಾನ ಮಗ ಅವ. ಓಕೆ, ನಂದು ಎರಡು ಅಷ್ಟೇ ಹೆಲ್ತ್ ಕಮ್ಮಿ ಐತಿ, ಇರಲಿ. ನನ್ನ ಕಡೆ ಭಾಳಷ್ಟು ಹೆಲ್ತ್ ಅದಾವ, ನಾಲ್ಕು ಹೆಲ್ತ್ ಅದಾವ ನನ್ನ ಕಡೆ. ಆದ್ರೆ ಅವ್ನ ಕಡೆ ಚಾಕು. ಓಕೆ, ನಂದ ಚಾನ್ಸ್ ಬರ್ಬೋದಲ್ಲ ಈಗ. ಓಕೆ, ನಂದ ಚಾನ್ಸ್ ಬರ್ತೈತಿ. ಓಕೆ, ಐಟಮ್ಗಳು ಚೇಂಜ್ ಆಗೋದು ಭಾಳ ಮಸ್ತ್ ಆತ. ಇಲ್ಲಾಂದ್ರೆ ನೆಕ್ಸ್ಟ್ ಬುಲೆಟ್ ಯಾವ್ದಿತ್ತು ಅಂತ ಅಂದ್ರೆ ಬುಲೆಟ್ ಖಾಲಿ ಆಗ್ಯಾವಲ್ಲ, ಅದಕ್ಕೆ ನೆಕ್ಸ್ಟ್ ಇದು ಬಂದೈತಿ. ಓಕೆ, ನನ್ನ ಕಡೆ ಭಾಳ ಮಸ್ತ್ ಮಸ್ತ್ ಐಟಮ್ ಬಂದಾಗ ಇದ್ರೊಳಗೆ ನಾ ಭಾಳ ಈಸಿಯಾಗಿ ಗೆಲ್ಲಬಹುದು. ಓಕೆ, ಮೂರು ನಾಲ್ಕು ನಾಲ್ಕು ಬುಲೆಟ್ ಅದಾವೆ, ಎರಡು ಖಾಲಿ ಅದಾವೆ. ನಾಲ್ಕು ಬುಲೆಟ್ ಅದಾವೆ, ಎರಡು ಖಾಲಿ ಅದಾವೆ. ಓಕೆ ಓಕೆ, ಫಸ್ಟ್ ಮ್ಯಾಗ್ನಿಫೈಂಡ್ ಯಾವ್ದ್ಯಾವ್ದು ಏನೇನೈತಿ ನೋಡ್ತೀನಿ. ಓಕೆ, ಬುಲೆಟ್ ಐತಿ. ಈಗ ಭಾಳ ಮಸ್ತ್ ಅನಿಸ್ತೈತಿ. ಈಗ ನಾನಾ ಗೆಲ್ಲೋದು, ಯಾಕಂದ್ರೆ ಎಲ್ಲ ತಯಾರಿ ನನ್ನ ಕಡೆ ಐತಿ ಈಗ. ಓಕೆ, ಡೈರೆಕ್ಟ್ ಶೂಟ್ ಅಷ್ಟು ಮಾಡೋದು ನಾವು. ಇದನ್ನೂ ವೇಸ್ಟ್ ಮಾಡಿಬಿಡ್ತೇನೆ ನಾನು, ಎದಕ್ಕೆ ಇಟ್ಕೋದಿದೆಲ್ಲ. ಓಕೆ, ಮತ್ತು ಅದು ಸಿಗರೇಟು ಸೇರಾಕ್ ಬರ್ತೈತೇನ? ಓಕೆ, ಸೇದಾಕ್ ಬರ್ತೈತಿ. ಆದ್ರೆ ನಂದು ಹೆಲ್ತ್ ಹೆಚ್ಚಿಗೆ ಆಕೈತೇನ? ಓಕೆ, ಹೆಲ್ತ್ ಹೆಚ್ಚಿಗೆ ಆಕೈತಿ ಅಂದ್ರೆ ಹೆಲ್ತ್ ನಾ ಪೂರ್ತಿ ಮಾಡ್ಕೋತೀನಿ. ಓಕೆ, ಹಾಂ, ಓಕೆ, ನಂದಂತೂ ಪೂರ್ತಿ ಹೆಲ್ತ್ ಐತಿ. ಮತ್ತು ಈಗ ನಾ ಡೀಲರ್ ಶೂಟ್ ಮಾಡ್ತೀನಿ. ಗೇಮ್ ಫಿನಿಶ್ ಆತ ಮತ್ತೇನು. ಓಕೆ, ಮಸ್ತ್ ಐತದ ಗೇಮ್. ಓಕೆ, ಫಿನಿಶ್ ಆತ. ಓಕೆ, ಅವನ ಕಡೆ ಅಂತೂ ಏನೂ ಹೆಲ್ತ ಇಲ್ಲ. ಮತ್ತೇನು, ಈಗ ಮತ್ತೆ ಬರ್ತಾನ. ಓಕೆ, ನಾ ಗೆದ್ದೆ. ಓಕೆ, ಕ್ಯಾಶ್ ಬಂತೇನೋ ಈಗ, ನಾವು ಗೆದ್ದು ಇದು ಗೇಮ್ನ. ಓಕೆ, ಹೆಂಗೆ ತೆಗೆಯೋದಿದು? ಓಕೆ, ಹಾಂ, ಇಲ್ಲೊಂದು ಇಲ್ಲೊಂದು. ಹಾಂ ಹಾಂ, ಓಕೆ ಓಕೆ, ಕ್ಯಾಶ್ ಗೆದ್ದಾನವ. ಎಷ್ಟು ಗೆದ್ದಾನ ಗೊತ್ತಿಲ್ಲ, ಒಟ್ಟು ಕ್ಯಾಶ್ ಗೆದ್ದೇನೆ. ಟಾಮ್ ಏನದಾನ ನಮ್ಮ ಕ್ಯಾರೆಕ್ಟರ್, ಅವ ಕ್ಯಾಶ್ ಗೆದ್ದಾನ. ಓಕೆ, ಇಷ್ಟು ಕ್ಯಾಶ್ ಗೆದ್ದವ. ಅವಂದು ಲೈಫ್ನ ಇದ್ರ ಮ್ಯಾಗ ಇಟ್ಕೊಂಡು, ಆದ್ರೆ ಲಕ್ ಇತ್ತು ಅವಂದು. ಅವ ಏನಾದರೂ ಸೋತಿದ್ರ ಇದು ಕ್ಯಾಶು ಹೊಕ್ಕಿತ್ತ, ಮತ್ತು ಅವ ಸತ್ತು ಹೊಕ್ಕಿದ್ದ. ಓಕೆ, ಲಕ್ ಐತಿ. ಮತ್ತು ಅವ ಎಲ್ಲ ಕ್ಯಾಶ್ನ ತೊಗೊಂಡು ಹೊಂಟಾನ. ಮತ್ತು ಇದೆಲ್ಲ ಕ್ರಿಯೇಟರ್ಸ್ ಅದಾವ. ಮತ್ತು ಅವ ಎಷ್ಟು ಗೆದ್ದಾನ? $63,855ನ ಗೆದ್ದಾನ. ಓಕೆ, ಅವೇನಾದ್ರೂ ಸತ್ತಿದ್ರ ಅವ ಸಾಯ್ತಿದ್ದ, ಮತ್ತು ಈ ಡಾಲರ್ಗಳು ಹೊಕ್ಕಿದ್ದು. ಮತ್ತು ಅವ್ನು ಗನ್ ಕೊಟ್ಟು ಕಳ್ಸ್ಯಾರ ಅವ್ರು, ಮತ್ತು ಅವ್ನು ಕ್ಯಾಶು ಕೊಟ್ಟಾರ. ಓಕೆ, ಸೊ ಗೈಸ್, ಈ ಗೇಮ್ ಪ್ಲೇ ವಿಡಿಯೋ ನಿಮ್ಗೆ ಒಂದು ಸ್ವಲ್ಪ ಸ್ವಲ್ಪ ಇಷ್ಟ ಆಗಿದ್ರು ಒಂದು ಲೈಕ್ ಮಾಡಿರಿ. ಮತ್ತು ಚಾನಲ್ ಯಾರು ಹೊಸ ಬಂದಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇಂಥವು ಭಾಳ ಮಸ್ತ್ ಮಸ್ತ್ ಗೇಮ್ ಪ್ಲೇ ತರ್ತಿರ್ತೀನಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ. Thanks for watching.